40 ರಿಂದ 60 ವರ್ಷ ಮೇಲ್ಪಟ್ಟ ವಯಸ್ಸಿನವರಿಗೆ ಕೆಲವೊಂದು ಆರೋಗ್ಯದ ಗುಟ್ಟುಗಳು. ಈ ಮಾಹಿತಿಗಳು ನಿಮ್ಮ ಒಳ್ಳೆಯದಕ್ಕಾಗಿ. ಇದರಲ್ಲಿ ಕೆಲವು ಸಲಹೆಗಳನ್ನು ಪಾಲಿಸಿದರೂ ಸಾಕು, ಆರೋಗ್ಯವಾಗಿರುತ್ತೀರಿ. ತಪ್ಪದೆ ಓದಿ. 40 ಕಳೆಯುತ್ತಿದ್ದಂತೆ ಆರೋಗ್ಯದಲ್ಲಿ ಬೇರೆ ಬೇರೆ ರೀತಿಯ ಬದಲಾವಣೆಗಳು, ಆರೋಗ್ಯ ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳು ಕಾಣಿಸಿಕೊಳ್ಳಲು ಪ್ರಾರಂಭಿಸುತ್ತವೆ. ಹಾಗಾಗಿ ಇಲ್ಲಿ ಹೇಳಿರುವ ಒಂದೆರಡಾದರೂ ಆರೋಗ್ಯದ ಗುಟ್ಟುಗಳನ್ನು ನಿಮ್ಮ ಜೀವನ ಶೈಲಿಯಲ್ಲಿ ಅಳವಡಿಸಿಕೊಳ್ಳಿ, ಆರೋಗ್ಯದಿಂದಿರಿ. ಮಾನಸಿಕ ಆರೋಗ್ಯ ಇದು ತುಂಬಾ ಮುಖ್ಯ. ಮನಸ್ಸು ಆರೋಗ್ಯವಾಗಿ ಲವಲವಿಕೆಯಿಂದ ಇದ್ದಾಗ ದೇಹವೂ ಕೂಡ ಆರೋಗ್ಯವಾಗಿರಲು ಸಹಕರಿಸುತ್ತದೆ. ಸಂತೋಷವು ಬಹಳ ದೊಡ್ಡ ಶಕ್ತಿ. ನಮ್ಮನ್ನು ಯಾವಾಗಲೂ ಉತ್ಸುಕರನ್ನಾಗಿ ಮಾಡುತ್ತದೆ. ಯಾವಾಗಲೂ ಸಣ್ಣ ಪುಟ್ಟ ವಿಷಯಗಳಲ್ಲಿ ಸಂತೋಷವಾಗಿರಲು ಪ್ರಯತ್ನಿಸಿ. ಬೆಳೆದು ನಿಂತ ಮಕ್ಕಳ ವಿಷಯದಲ್ಲಿ ಸಣ್ಣ ಪುಟ್ಟ ವಿಷಯಕ್ಕೂ ಅತಿಯಾಗಿ ಮೂಗು ತೂರಿಸಬೇಡಿ. ಕೆಲವೊಂದು ಸಲಹೆಗಳನ್ನು ಮಾತ್ರ ನೀಡಿ. 40 ವಯಸ್ಸಿನ ನಂತರ ಅತಿಯಾದ ಹಣಕಾಸಿನ ಕಮಿಟ್ಮೆಂಟ್ ಮಾಡಿಕೊಂಡು ಓವರ್ ಟೈಮ್ ಕೆಲಸ ಮಾಡಬೇಡಿ. ಇದರಿಂದ ಮಾನಸಿಕ ಹಾಗೂ ದೈಹಿಕ ಒತ್ತಡಕ್ಕೆ ಒಳಗಾಗುತ್ತೀರಾ. ಈ ವಯಸ್ಸಿನಲ್ಲಿ ಆದಷ್ಟು ಕೋಪ, ದ್ವೇಷ, ಅಹಂಕಾರ, ಕೆಟ್ಟ ಚಟಗಳನ್ನು ಬಿಡುವುದಕ್ಕೆ ಪ್ರಯತ್ನಿಸಿ. ಯಾರನ್ನೂ ಟೀಕಿಸಬೇಡಿ. ಇದರಿಂದ ಆರೋಗ್ಯ ಹದಗೆಡುವ ಸಾಧ್ಯತೆಯೇ ಹೆಚ್ಚು. ಈ ವಯಸ್ಸಿನಲ್ಲಿ ಉಪ್ಪು, ಸಿಹಿ ಹಾಗೂ ಕಾಫಿ, ಟೀ ಸಾಧ್ಯವಾದಷ್ಟು ಕಡಿಮೆ ಮಾಡುತ್ತಾ ಬನ್ನಿ. ಮನಸ್ಸಿನ ನೆಮ್ಮದಿಗೋಸ್ಕರ ದೇವರಲ್ಲಿ ನಂಬಿಕೆಯನ್ನು ಇಟ್ಟು ಆಗಾಗ ದೇವಸ್ಥಾನಕ್ಕೆ ಭೇಟಿ ಕೊಡಿ. ಇದರಿಂದ ಸಮಾಧಾನ ದೊರೆಯುತ್ತದೆ. 55 ವರ್ಷ ಮೇಲ್ಪಟ್ಟವರಾದರೆ ಕೈಲಾದಷ್ಟು ಕೆಲಸವನ್ನು ಮಾಡಿ. ಜೊತೆಗೆ ಒಳ್ಳೆಯ ನಿಮಗಿಷ್ಟವಾದ ಹವ್ಯಾಸಗಳನ್ನು ರೂಢಿಸಿಕೊಳ್ಳಿ. ಬೆಳಗ್ಗೆ ವ್ಯಾಯಾಮ, ಧ್ಯಾನ, ಯೋಗ, ಸಂಗೀತ ಕೇಳಿ. ಹೀಗೆ ಒಂದೆರಡು ಒಳ್ಳೆಯ ಅಭ್ಯಾಸಗಳನ್ನು ಇಟ್ಟುಕೊಳ್ಳಿ. ಮನಸ್ಸಿನ ನೆಮ್ಮದಿಯನ್ನು ಆದಷ್ಟು ಕಾಪಾಡಿಕೊಳ್ಳಿ. ಈ ವಯಸ್ಸಿನಲ್ಲಿ ಜವಾಬ್ದಾರಿಗಳೂ ಹೆಚ್ಚು. ನಿಮಗೋಸ್ಕರ ಸ್ವಲ್ಪ ಸಮಯವನ್ನು ಮೀಸಲಿಡಿ. ಮನಸ್ಸನ್ನು ಶಾಂತವಾಗಿರಿಸುವಂತಹ ಕೆಲಸಗಳನ್ನು ಮಾಡಿ. ಬದುಕಲು ಹಾಗೂ ಆರೋಗ್ಯವಾಗಿ ಇರುವುದಕ್ಕೋಸ್ಕರ ಆಹಾರ ಪದ್ಧತಿಯನ್ನು ರೂಢಿಸಿಕೊಳ್ಳಿ. ತಿನ್ನುವುದಕ್ಕಾಗಿ ಬದುಕಬೇಡಿ. ಅತಿಯಾಗಿ ನಾನ್ ವೆಜ್ ತಿನ್ನುವುದು ಕಡಿಮೆ ಮಾಡಿ. ಪ್ರತಿನಿತ್ಯ ಆಹಾರದಲ್ಲಿ ಪ್ರೋಟೀನ್, ವಿಟಮಿನ್ಗಳು ಇರುವಂತಹ ಆಹಾರವನ್ನು ತೆಗೆದುಕೊಳ್ಳಿ. ಆಹಾರವನ್ನು ಪದೇ ಪದೇ ತೆಗೆದುಕೊಳ್ಳದೆ ಜೀರ್ಣವಾಗುವುದಕ್ಕೋಸ್ಕರ ಸ್ವಲ್ಪ ಸಮಯ ಕೊಡಿ. ನಿಮ್ಮ ದೇಹಕ್ಕೆ ಒಗ್ಗಿಕೊಳ್ಳುವಂತಹ, ಸುಲಭವಾಗಿ ಜೀರ್ಣವಾಗುವಂತಹ ಆಹಾರವನ್ನು ಸೇವಿಸುವುದು ಉತ್ತಮ. ಈ ವಯಸ್ಸಿನಲ್ಲಿ ಮೂಳೆಗಳ ಸಮಸ್ಯೆ ಹಾಗೂ ಕ್ಯಾಲ್ಸಿಯಂ ಸಮಸ್ಯೆ ಕಂಡುಬರುವುದೇ ಹೆಚ್ಚು. ಹಸಿ ತರಕಾರಿ, ನೆನೆಸಿದ ಮೊಳಕೆ ಕಾಳುಗಳು, ಹಣ್ಣು ಹಂಪಲು, ತುಪ್ಪ, ಮೊಟ್ಟೆ ಇತ್ಯಾದಿಗಳನ್ನು ಆಹಾರದಲ್ಲಿ ತೆಗೆದುಕೊಳ್ಳಿ. ರಾತ್ರಿ ತಡವಾಗಿ ಮಲಗಿ ಬೆಳಗ್ಗೆ ಲೇಟಾಗಿ ಏಳುವುದನ್ನು ತಪ್ಪಿಸಿ. ಕುಳಿತಲ್ಲೇ ತುಂಬ ಹೊತ್ತು ಕುಳಿತಿರಬೇಡಿ. ದೀರ್ಘಕಾಲದ ಒತ್ತಡದ ಮನಸ್ಥಿತಿಯಿಂದ ಹೊರಬನ್ನಿ. ಇಲ್ಲವಾದರೆ ಈ ವಯಸ್ಸಿನಲ್ಲಿ BP, sugar, ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಒಳಗಾಗುತ್ತೀರಾ. 15 ದಿನಕ್ಕೆ ಸಾಧ್ಯವಾಗದಿದ್ದರೆ ತಿಂಗಳಿಗೊಮ್ಮೆ ಆದರೂ ಹೊಟ್ಟೆಯನ್ನು ಖಾಲಿ ಇರಿಸಿ ಹಣ್ಣು ಹಂಪಲುಗಳನ್ನು ಮಾತ್ರ ತೆಗೆದುಕೊಳ್ಳಿ. ಈ ವಯಸ್ಸಿನಲ್ಲಿ ಆದಷ್ಟು ಬೆಳೆದು ನಿಂತ ಮಕ್ಕಳ ಮೇಲೆ ಮನೆಯ ಜವಾಬ್ದಾರಿಯನ್ನು ಬಿಡಿ. ಮಕ್ಕಳಿಗೆ ಜವಾಬ್ದಾರಿ ಕೊಟ್ಟ ನಂತರ ಅದನ್ನು ಗಮನಿಸಿ ಅಷ್ಟೇ, ಅತಿಯಾಗಿ ಸಲಹೆಗಳನ್ನು ಕೊಡಲು ಹೋಗಬೇಡಿ.
ಮೊಮ್ಮಕ್ಕಳೊಂದಿಗೆ ಹಾಗೂ ಆತ್ಮೀಯ ಗೆಳೆಯರೊಂದಿಗೆ ಸಮಯ ಕಳೆಯಲು ಅವಕಾಶ ಮಾಡಿಕೊಳ್ಳಿ. ಈ ರೀತಿಯ ಸಣ್ಣ ಪುಟ್ಟ ವಿಷಯಗಳು ಮನಸ್ಸಿಗೆ ಸಂತೋಷವನ್ನು ಕೊಡುತ್ತದೆ. ಇವತ್ತಿನ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತಷ್ಟು ಮಾಹಿತಿಗಳಿಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಸಿಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.